ಎರಡು ಸಾವಿರದ ಇಪ್ಪತ್ತೈದನೆಯ ಯುಗಾದಿಯ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಶ್ರೀಶೈಲ ಕ್ಷೇತ್ರಕ್ಕೆ ಆಗಮಿಸಿರುವಂತಹ ಮತ್ತು ಆಗಮಿಸುತ್ತಿರುವ ಎಲ್ಲ ಭಕ್ತರಿಗೆ ತಿಳಿಸುವ ಸೂಚನೆ ಏನೆಂದರೆ, ಈ ವರ್ಷ ಶ್ರೀಶೈಲ ಕ್ಷೇತ್ರಕ್ಕೆ ಬರುವಂತಹ ಭಕ್ತರ ಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇರೋದ್ರಿಂದ ಇಲ್ಲಿ ಬಹಳಷ್ಟು ತೊಂದರೆಯನ್ನ ಅನುಭವಿಸುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಆದ್ದರಿಂದ ದರ್ಶನವನ್ನ ಮಾಡಿಕೊಂಡಿರುವಂತಹ ಭಕ್ತರು, ಅದು ಯಾರೇ ಇರಬಹುದು, ಒಮ್ಮೆ ಸ್ಪರ್ಶ ದರ್ಶನ ಮಾಡಿಕೊಂಡ ನಂತರ ಮತ್ತೆ ಮತ್ತೆ ದರ್ಶನಕ್ಕೆ ಹೋಗುವಂತಹ ಪ್ರಯತ್ನವನ್ನ ಯಾರೂ ಮಾಡಬಾರದು. ಬೇರೆಯವರಿಗೂ ಕೂಡ ದರ್ಶನಕ್ಕೆ ಅವಶ ಅವಕಾಶ ಕೊಡುವಂತಹ ಔದಾರ್ಯವನ್ನು ಮನಸ್ಸಿನೊಳಗಿಟ್ಟುಕೊಂಡು ಒಮ್ಮೆ ದರ್ಶನವನ್ನು ಮಾಡಿಕೊಂಡು ನಂತರ ತಮ್ಮ ತಮ್ಮ ಕಂಬಿ, ತಮ್ಮ ತಮ್ಮ ದಾಸೋಹ, ತಾವು ತಾವು ಉಳಿದುಕೊಂಡ ಜಾಗದೊಳಗೆ ಇಳ್ಕೊಂಡು ಜಾತ್ರೆಯನ್ನು ಮಾಡಬೇಕು. ಆಮೇಲೆ ಪಾಳೆ ಹಚ್ಚಿ ಹೋಗೋ ಕಾಲಕ್ಕೆ ಯಾರೂ ಕೂಡ ಒಂದ್ ಲೈನ್ದಿಂದ ಇನ್ನೊಂದು ಲೈನ್ಗೆ ಜಂಪ್ ಮಾಡಿ ಹೋಗೋದು, ಆಮೇಲೆ ಲೈನಲ್ಲಿರುವಂತಹ ವ್ಯವಸ್ಥೆಗೆ ಧಕ್ಕೆಯನ್ನು ಉಂಟು ಮಾಡೋದು, ಈ ರೀತಿಯಾಗಿರುವಂತಹ ಕಾರ್ಯವನ್ನ ಯಾರೂ ಮಾಡಬಾರದು. ಕರ್ನಾಟಕದ ಭಕ್ತರು ಮಲ್ಲಯ್ಯನ ಮೇಲೆ ಅಪಾರ ಭಕ್ತಿಯನ್ನು ಇಟ್ಕೊಂಡವರು ಅನ್ನುವಂತಹ ಏನು ಕೀರ್ತಿ ಇದೆ, ಆ ಕೀರ್ತಿಗೆ ತಕ್ಕಂತೆ ಭಕ್ತರೆಲ್ಲ ವರ್ತನೆಯನ್ನ ಮಾಡಬೇಕು. ಭಕ್ತರು ತಮ್ಮ ತಮ್ಮ ಭಕ್ತಿಯನ್ನು ಪ್ರದರ್ಶನ ಮಾಡಬೇಕೇ ಹೊರತು ಶಕ್ತಿ ಪ್ರದರ್ಶನವನ್ನು ಮಾಡುವಂತಹ ಕಾರ್ಯವನ್ನ ಯಾರೂ ಮಾಡಬಾರದು ಅನ್ನುವಂತಹ ಸೂಚನೆಯನ್ನ ಎಲ್ಲ ಭಕ್ತರಿಗೆ ಕಳಕಳಿಯಿಂದ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೇವೆ. ಸ್ಪರ್ಶ ದರ್ಶನವನ್ನೇ ಮಾಡಿಕೊಳ್ಬೇಕು ಅಂತ ಹೇಳಿ ಹೆಚ್ಚಿನ ಸದ್ಭಕ್ತರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಯಾವ ದರ್ಶನ ಇದ್ರೂ ಕೂಡ ಅದು ಅಷ್ಟೇ ಪುಣ್ಯವನ್ನು ಉಂಟು ಮಾಡುವಂತಹದ್ದು. ಆದ್ದರಿಂದ ಸ್ಪರ್ಶ ದರ್ಶನಕ್ಕಾಗಿಯೇ ಕಾಯದೆ ಬೇರೆ ಬೇರೆ ಅಲಂಕಾರ ದರ್ಶನಕ್ಕೆ ಇರುವಂತಹ ಲೈನ್ಗಳನ್ನು ಕೂಡ ಉಪಯೋಗಿಸಿಕೊಂಡು ಸುರಕ್ಷಿತವಾಗಿ ದರ್ಶನವನ್ನು ಮಾಡಿಕೊಂಡು ಭಕ್ತರು ಜಾತ್ರೆಯನ್ನು ಆನಂದಿಸಬೇಕು. ಸ್ಪರ್ಶ ದರ್ಶನಕ್ಕೆ ಹೆಚ್ಚಿನ ಕ್ಯೂ ಲೈನ್ ಇರೋದ್ರಿಂದ ದೇವಸ್ಥಾನದಲ್ಲಿ ನಿಯಂತ್ರಣ ಮಾಡೋದು ಬಹಳಷ್ಟು ತೊಂದರೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಅಲಂಕಾರ ದರ್ಶನವನ್ನು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಉಪಯೋಗ ಮಾಡಿಕೊಂಡು ನೀವು ಸುರಕ್ಷಿತವಾಗಿ ಆನಂದದಿಂದ ಮಲ್ಲಯ್ಯನ ದರ್ಶನವನ್ನು ಪಡ್ಕೊಂಡು ಜಾತ್ರೆಯಲ್ಲಿ ಪಾಲ್ಗೊಳ್ಳಬೇಕು. ಆ ನಂತರ ಕ್ಷೇತ್ರದಲ್ಲಿ ಇರುವವರು ಕೂಡ ಬಹಳ ದಿವಸ ಇರಲಿಕ್ಕೆ ಪ್ರಯತ್ನ ಮಾಡದೆ ಕಂಬಿಯನ್ನ ತಗೊಂಡು ಬಂದವರು ಕಂಬಿಯನ್ನ ವಾಪಸ್ ಒಯ್ಯಲಿಕ್ಕೆ ಎಷ್ಟು ಬೇಕೋ ಅಷ್ಟು ಜನ ಮಾತ್ರ ಉಳ್ಕೊಂಡು ಮುಂಚಿತ ಬಂದವರು ದರ್ಶನ ಮಾಡಿಕೊಂಡು ತಮ್ಮ ತಮ್ಮ ಊರುಗಳಿಗೆ ತೆರಳಿದರೆ ಮುಂದೆ ಬರುವಂತ ಭಕ್ತರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಪುಣ್ಯ ನಿಮಗೆಲ್ಲ ಪ್ರಾಪ್ತಿಯಾಗ್ತದ. ಅದಕ್ಕ ದರ್ಶನವನ್ನು ಮಾಡಿಕೊಂಡವರೆಲ್ಲರೂ ಕೂಡ ತಮ್ಮ ತಮ್ಮ ಗ್ರಾಮಗಳಿಗೆ ಮತ್ತೆ ಮರಳಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಕೊಡಲಿಕ್ಕೆ ಬಯಸ್ತೇವೆ. ಇದನ್ನು ಯಾರೂ ಅನ್ಯಥಾ ಭಾವಿಸಲಾರ್ದನೆ ಸುರಕ್ಷಿತವಾಗಿ, ಪದ್ಧತಿಗೆ ಅನುಗುಣವಾಗಿ, ಯಾವುದೇ ತೊಂದರೆ ಇಲ್ಲದೆ ಎಲ್ಲರಿಗೂ ಜಾತ್ರೆಯನ್ನ ಮಾಡಲಿಕ್ಕೆ, ಮಲ್ಲಯ್ಯನ ದರ್ಶನವನ್ನು ಮಾಡಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಈ ಸೂಚನೆಯನ್ನ ಹೇಳಿದ್ದೇವೆ ಹೊರತು ಕ್ಷೇತ್ರದಿಂದ ನಿಮ್ಮನ್ನೆಲ್ಲ ಹೊರಗೆ ಕಳಿಸ್ಬೇಕನ್ನುವಂಥ ಭಾವನೆಯಿಂದ ಅಲ್ಲ ಅನ್ನುವಂತಹದ್ದನ್ನು ಪ್ರತಿಯೊಬ್ಬರು ಅರ್ಥೈಸಿಕೊಂಡು ಬೇರೆಯವರಿಗೆ ಮಲ್ಲಯ್ಯನ ದರ್ಶನಕ್ಕೆ ಅವಕಾಶ ಕೊಡೋದಕ್ಕಾಗಿ ಒಮ್ಮೆ ದರ್ಶನವನ್ನು ಮಾಡ್ಕೊಂಡು ನೀವು ಹೊರಗೆ ಬರಬೇಕು. ಆಮೇಲೆ ದರ್ಶನ ಮಾಡಿಕೊಂಡವರು ಪ್ರಸಾದವನ್ನು ಸ್ವೀಕರಿಸಿ ತಮ್ಮ ತಮ್ಮ ಗ್ರಾಮಗಳಿಗೆ ತೆರಳಿದರೆ ಬಂದವರಿಗೆ ಇಲ್ಲಿ ಉಳಿದುಕೊಳ್ಳಿಕ್ಕೆ ಮತ್ತೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂತಹ ಒಂದು ಔದಾರ್ಯತೆ ಅದು ನಿಮ್ಮದಾಗತ್ತೆ ಅನ್ನುವಂತಹದ್ದನ್ನ ಮತ್ತೊಮ್ಮೆ ತಮಗೆಲ್ಲ ತಿಳಿಯಪಡಿಸಿ ಈ ಸೂಚನೆಯನ್ನು ಕಟ್ಟುನಿಟ್ಟಾಗಿ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಈ ಜಾತ್ರೆಯಲ್ಲಿ ತಾವೆಲ್ಲ ಪಾಲಿಸಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ಸೂಚನೆಯನ್ನು ಕೊಡ್ತಾ ಇದ್ದೇವೆ. ಓಂ ನಮಃ ಶಿವಾಯ.